ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರನ್ನು ಸನ್ಮಾನಿಸಿದ ಕರ್ನಾಟಕ ರಾಜ್ಯ ನೌಕರರ ಸಂಘದ ಪದಾಧಿಕಾರಿಗಳು. ಚಿಂತಾಮಣಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶಿಕ್ಷಕ ಆರ್ ಅಶೋಕ್ ಕುಮಾರ್ ಸೇರಿದಂತೆ ಇತರೆ ಪದಾಧಿಕಾರಿಗಳು, ನಿರ್ದೇಶಕರು ಇಂದು ರಾಜ್ಯ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರ ನಗರದ ಮಾಳಪಲ್ಲಿಯ ನಿವಾಸಕ್ಕೆ ತೆರಳಿ ಸಚಿವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಅಶೋಕ್ ಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ಕಲ್ಪಿಸಿಕೊಟ್ಟ ರಾಜ್ಯ ಸರ್ಕಾರಕ್ಕೆ ಮತ್ತು ಕ್ಷೇತ್ರದ ಶಾಸಕರು ಮತ್ತು ಉನ್ನತ ಶಿಕ್ಷಣ ಸಚಿವರಿಗೆ ಅಭಿನಂದನೆ ಸಲ್ಲಿಸಿದರು. ಎನ್ಪಿಎಸ್ ಸಮಸ್ಯೆಯನ್ನು ಜಾರಿಗೊಳಿಸುವಂತೆ ಸಹ ಸಚಿವರಿಗೆ ಮನವಿ ಮಾಡಿದರು. ಸಿ ಅಂಡ್ ಆರ್ ತಿದ್ದುಪಡಿಗೆ ಸಮಿತಿ ರಚಿಸಿದ್ದು, ಸಮಿತಿಯಿಂದ ಶೀಘ್ರ ವರದಿಯನ್ನು ಪಡೆದು ಜಾರಿಗೆ ತರುವಂತೆ ಅಶೋಕ್ ಸಚಿವರನ್ನು ಕೋರಿದರು. ಈ ಸಂದರ್ಭದಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಅಧ್ಯಕ್ಷರ ಬೇಡಿಕೆಗಳ ಬಗ್ಗೆ ಮಾತನಾಡಿದ ಸಚಿವರು, ಸರ್ಕಾರದ ಆಯವ್ಯಯ ಪ್ರತಿವರ್ಷ ಉದ್ದದಾಗಿ ಬೆಳೆಯುತ್ತಿದೆ ಎಂದರು. ಸರ್ಕಾರದ ಖರ್ಚು ಅಭಿವೃದ್ಧಿಗೆ ಉಳಿತಾಯವಾಗುವ ಹಣದ ಬಗ್ಗೆ ವಿವರಿಸಿ ಬೇಡಿಕೆಗಳ ಈಡೇರಿಕೆಗೆ ಸ್ಪಂದಿಸುವ ಕೆಲಸವನ್ನು ಇತರೆ ಸಚಿವರ ಸಹಕಾರದೊಂದಿಗೆ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಅಶೋಕ್ ಕುಮಾರ್, ಖಜಾಂಚಿ ಜನಾರ್ದನ್ ಮೂರ್ತಿ, ರಾಜ್ಯ ಪರಿಷತ್ Manjunath, Nagaraj, Subbareddy, Jagadish, K Shivaraj, Anjanappa, J V Krishna, Radha, Renuka, Dhanalakshmi, Srinivas Nayak, Naveen Kumar, Sridharachari, Nanjundamurthy, Prasanna, Prakash Reddy, Gangulappa, Anjaneya Reddy, Mastanavali, Chowdappa, Manjunath, Narayanaswamy, Kenchareddy, Manju, Shankarappa, Venkatachalapathi ಮತ್ತಿತರರು ಉಪಸ್ಥಿತರಿದ್ದರು.
R K news, Imran Khan, Chintamani.
D K Shivakumar ಸಾಹೇಬರು ಹಾಗೂ ಸಚಿವ ಸಂಪುಟದ ಎಲ್ಲ ಸಚಿವರು ಸಹ ಏಳನೇ ವೇತನ ಆಯೋಗವನ್ನ ನಮ್ಮ ನೌಕರರಿಗೆ ಕಲ್ಪಿಸಿಕೊಟ್ಟು ಇವತ್ತು ನೌಕರರು ಇವತ್ತು ಜೀವನ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ತಾಲೂಕಿನ ಎಲ್ಲ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರ ಪರವಾಗಿ, ಇಲ್ಲಿಗೆ ನಮ್ಮೊಟ್ಟಿಗೆ ಬಂದಿರತಕ್ಕಂಥ ವೃಂದ ಸಂಘಗಳ ಎಲ್ಲ ಪದಾಧಿಕಾರಿಗಳ ಪರವಾಗಿ ಮಾನ್ಯ ಸಚಿವರಾಗಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರಿಗೆ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇನ್ನ ನಮ್ಮ ಎನ್ ಪಿ ಎಸ್ ವಿಚಾರವಾಗಿ ಈಗಾಗಲೇ ಸರ್ಕಾರ ಹಂತ ಹಂತವಾಗಿ ಸಭೆಗಳನ್ನು ಮಾಡಿ ಒಂದು ಹಂತಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಎಲ್ಲ ಸಚಿವರು ಸಹ ಈಗಾಗಲೇ ಮಾನ್ಯ ಸಚಿವರು ಮಾನ್ಯ ಮಾನ್ಯ ಒಂದು ಎರಡು ಸಭೆಗಳಲ್ಲೂ ಸಹ ಈ ಒಂದು ಪ್ರಸ್ತಾಪ ನಾವು ಮಂಡಿಸಿದಾಗ ಅದೊಂದು ಅಲ್ಲ ಜಾರಿ ಆಗಲಿ ಅಂತ ಈಗಾಗಲೇ ನಾವು ಅನೇಕ ಹೋರಾಟಗಳು ಜೊತೆಗೆ ಮನವಿಗಳನ್ನು ಸಹ ಆ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದೀವಿ.
ಎನ್ ಪಿ ಎಸ್ ಇರ್ಲಿ ಅಂತನಾ?
ಆ ಒಂದು ಸಮಸ್ಯೆಯನ್ನು ಸಹ ಬಗೆಹರಿಸಿಕೊಡ್ಬೇಕು ಅಂತ ಈ ಸಲ ನೂತನವಾಗಿ ನಾವು ನಿರ್ದೇಶಕರಾಗಿ ಬಂದಿರತಕ್ಕಂಥವ್ರೆಲ್ಲರೂ ಸಹ ನಾವು ಇವತ್ತು ಗೌರವ ಸಮರ್ಪಣೆ ಅಂತ ನಾವು ಮನವಿ ಕೊಡೋದು ಈಗ ಈಗ ಚೆನ್ನಾಗಿರಲ್ಲ ಅಂದ್ಕೊಂಡ್ವಿ. ಆದ್ರೆ ಮಾನ್ಯ ಸಚಿವರೇ ನಮ್ಮನ್ನ ನಿಮ್ಮ ಅಹವಾಲುಗಳೇನು ಅಂತ ನಮ್ಮನ್ನು ಕೇಳಿದ್ದಾರೆ. ಅದಕ್ಕೆ ಮಾನ್ಯ ಸಚಿವರಿಗೆ ಈ ಸಂದರ್ಭದಲ್ಲಿ ನಮ್ಮ ಎನ್ ಪಿ ಎಸ್ ಅನ್ನು ತೊಲಗಿಸಿ ಒ ಪಿ ಎಸ್ ಜಾರಿಗೊಳಿಸಲಿಕ್ಕೆ ಮಾನ್ಯ ಸಚಿವರ ಒಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಯ ಪರವಾಗಿ ನಮ್ಮ ಸಮಸ್ಯೆ ಬಗೆಹರಿಸಲಿಕ್ಕೆ ಮಾನ್ಯ ಸಚಿವರು ಕೈ ಜೋಡಿಸಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಡ್ಬೇಕಂತ ಎಲ್ಲರ ಪರವಾಗಿ ನಾನು ಮನವಿ ಮಾಡ್ತಾ, ಮತ್ತೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಿ ಎನ್ ಆರ್ ತಿದ್ದುಪಡಿ ಒಂದು ವಿಚಾರವಾಗಿ ಈಗಾಗಲೇ ಸಮಿತಿ ರಚನೆ ಮಾಡಿದ್ದಾರೆ. ಆ ಸಮಿತಿಯಿಂದ ಶೀಘ್ರವಾಗಿ ವರದಿ ಬಂದು ಆ ಒಂದು ಸಿ ಎನ್ ಆರ್ ವಿಚಾರವಾಗಿ ಈಗಾಗಲೇ ನಮ್ಮ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲಾ ಬಡ್ತಿಗಳು ಸಹ ನಿಂತೋಗಿದೆ. ಮತ್ತು ಮುಖ್ಯ ಸಹ ಶಿಕ್ಷಕರಿಂದ ಮುಖ್ಯ ಶಿಕ್ಷಕರು, ಮುಖ್ಯ ಶಿಕ್ಷಕರಿಂದ ಹಿರಿಯ ಮುಖ್ಯ ಶಿಕ್ಷಕರ ಒಂದು ಬಡ್ತಿಗಳು ಸಹ ಮೂರು ವರ್ಷಗಳಿಂದ ಬಡ್ತಿ ಮುಖ್ಯ ಶಿಕ್ಷಕ ಕೌನ್ಸಿಲಿಂಗು ಸಹ ನಿಂತೋಗಿರೋ ಕಾರಣ ಇದು ಇದಕ್ಕೆಲ್ಲ ಸಹ ಸಿ ಎನ್ ಆರ್ ಒಂದು ಅಡ್ಡಿ ಬಂದಿರೋದ್ರಿಂದ ಕೋರ್ಟಲ್ಲಿ ದಾವೆ ಹೂಡಿ ಇದನ್ನ ತಡೆ ತಡೆ ಇದ್ದಿದ್ದಾರೆ. ಹಾಗಾಗಿ ಅದನ್ನ ಕ್ಲಿಯರ್ ಮಾಡಿಕೊಟ್ಟು ನಮ್ಮ ಒಂದು ಸಿ ಎನ್ ಆರ್ ತಿದ್ದುಪಡಿಗೂ ಸಹ ಅನುಕೂಲ ಮಾಡಿಕೊಟ್ಟು ನಮ್ಮ ಬಡ್ತಿಗಳಾಗಿರ್ತಕ್ಕಂಥ ತೊಂದರೆಯನ್ನು ನಿವಾರಣೆ ಮಾಡಿಕೊಡ್ಬೇಕು ಅಂತ ಮಾನ್ಯ ಸಚಿವರಲ್ಲಿ ಈಗ ತಮ್ಮೆಲ್ಲರ ಪರವಾಗಿ ಮನವಿ ಮಾಡ್ತಾ, ಇನ್ನು ಉಳಿದ ಒಂದು ಸಮಸ್ಯೆಗಳು ಸಹ ಆ ಇಲಾಖೆಗಳಲ್ಲಿ ಸಮಸ್ಯೆಗಳಿದ್ದಾವೆ. ನಮ್ಮ ತಾಲೂಕಲ್ಲಿನ ಸಭೆ ಮಾಡಿಲ್ಲ, ಸಭೆ ಮಾಡಿದ ನಂತರ ಇಲಾಖೆಗಳ ಸಮಸ್ಯೆಗಳನ್ನು ಸಹ ಒಂದು ಅವರಿಂದ ಅಹವಾಲು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ತಮ್ಮ ಸಂಪೂರ್ಣ ಸಹಕಾರ ಬೆಂಬಲ ನಮ್ಮ ನೌಕರ ಸಂಘಕ್ಕೆ ಇರಲಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಮತ್ತು ತಾಲೂಕಿನಲ್ಲಿ ನಮ್ಮ.
ಪರಿಸ್ಥಿತಿಗಳೇನಿತ್ತು, ನಾವೇನೋ ಸ್ವಲ್ಪ ಆರ್ಥಿಕವಾಗಿ ಸ್ಥಿತಿವಂತರು ಅಥವಾ ಸ್ವಲ್ಪ ಇಲ್ಲಿರ್ತಕ್ಕಂಥವ್ರು ನಾವೆಲ್ಲರೂ ಅಕಸ್ಮಾತ್ ಬ್ಯಾಂಕಲ್ಲೋ ಮತ್ತೊಂದು ಕಡೆ ಹಣ ಇಟ್ಟಿದ್ವಿ. ಒಂದು ತಿಂಗಳು ನಾವು ಹೆಂಗೋ ನಿಭಾಯಿಸ್ಕೊಂಡು ಹೋದ್ವಿ. ಅವತ್ತು ದುಡಿಬೇಕು, ಅವತ್ತು ಜೀವನ ನಡೆಸಬೇಕು. ಅವ್ರ ಪರಿಸ್ಥಿತಿ ಏನಾಯಿತು? ಅವ್ರು ಯಾರು ಹಣ ಉಳಿತಾಯ ಮಾಡಿಲ್ಲ. ಏನಾಯ್ತು ಅವರ ಬದುಕುಗಳಲ್ಲಿ? ಇದು ಬರೀ ನಮ್ಮ ದೇಶಕ್ಕಾಯ್ತು ಅಂತ ನಾನು ಹೇಳ್ತಾ ಇಲ್ಲ, ಇಡೀ ಪ್ರಪಂಚದಲ್ಲಿ ಈ ಥರ ಆಯಿತು. ಇವತ್ತು ಸಮಾಜದಲ್ಲಿ ಧರ್ಮದ ಆಧಾರದ ಮೇಲೆ ಇವತ್ತು ಸಮಾಜವನ್ನು ಒಡಿತಕ್ಕಂಥ ಕೆಲಸ ಮಾಡಿದರೆ ನಾಳೆ ಈ ರೀತಿ ಪರಿಸ್ಥಿತಿಗಳು ಮುಗ್ಧ ಜನರ ಪ್ರಾಣಗಳನ್ನು ಕಳ್ಕೊಳ್ತಾರೆ. ನಾಳೆ ಕರ್ಫ್ಯೂಗಳಾಗ್ತವೆ, ಮನೆಯಿಂದ ಹೊರಗೆ ಬರ್ದಿರ್ತಕ್ಕಂಥ ಪರಿಸ್ಥಿತಿಗಳಾಗ್ತವೆ. ಮಣಿಪುರಲ್ಲಿ ಯಾವ ಪರಿಸ್ಥಿತಿ ನಿರ್ಮಾಣ ಆಯಿತು, ಇವತ್ತಿಗೂ ಅದ್ರ ಬಗ್ಗೆ ಯಾವ ಯಾರಿಗೂ ಕಿಂಚಿತ್ತೂ ಅವರಿಗೆ ಅದ್ರ ಬಗ್ಗೆ ಒಂದು ರೀತಿಯಾದಂಥ ಜನರಲ್ಲಿ ನಾವು ಈ ರೀತಿ ಒಂದು ನಿರ್ಮಾಣ ಆಯಿತು ಪರಿಸ್ಥಿತಿ, ಅದಕ್ಕೆ ಖೇದವನ್ನು ವ್ಯಕ್ತಪಡಿಸುವಂಥದ್ದಾಗ್ಬೋದು, ಅದಕ್ಕೆ ಹೊಣೆಗಾರಿಕೆಯನ್ನು ತೆಗೆದುಕೊಳ್ತಕ್ಕಂಥದ್ದಾಗ್ಬೋದು, ಇವು ಯಾವುದು ಮಾಡಿಲ್ಲ. ಕೇವಲ ರಾಜಕಾರಣ, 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 ರಾಜಕೀಯ ಅಧಿಕಾರ. ಅದರಿಂದ ಇವೆಲ್ಲ ತಾವೆಲ್ಲ ಪ್ರಜ್ಞಾವಂತರು. ನಾನು ತಮ್ಗೆ ಹೇಳುವಂಥದ್ದು, ಈಗ ಏಳನೇ ವೇತನ ಆಯೋಗದ ಶಿಫಾರಸನ್ನು ನಾವು ಅನುಮೋದನೆ ಮಾಡಿದ್ದೀವಿ. ನಿಮ್ಗೆ ಸಂಬಳ ಬರ್ತಾ ಇದೆ, ಮೂರು ತಿಂಗಳಿಂದ ಬರ್ತಾ ಇದೆಯಾ? ಹಾಂ, ಈಗ ಇಷ್ಟೆಲ್ಲ ನಿಮ್ಗೆ ಅನುಕೂಲ ಆಗಿದೆ. ಈಗ ನಿಮ್ಮದು O P S N P S ವಿಷಯ ಇದೆ. ಈಗಾಗಲೇ ಇದಕ್ಕೆ ಸುಮಾರು ಹತ್ತೊಂಬತ್ತು ಸಾವಿರ ಕೋಟಿಗಿಂತ ಹೆಚ್ಚು ಇವತ್ತು ವ್ಯಯ ಆಗ್ತದೆ. ಸಂಬಳ ಯಾರಿಗಾದ್ರೂ ನಿಂತಿದೆಯಾ?
ಏನಾದರೂ ಇವತ್ತು ಪಕ್ಕದ ಆಂಧ್ರದಲ್ಲಿ ಹಲವಾರು ವಿಚಾರಗಳನ್ನ ಕೇಳ್ತಾ ಇದ್ವಿ ಹಿಂದೆ, ನಾವು ಹಿಂದಿನ ಸರ್ಕಾರದಲ್ಲಿ. ಈಗ ಏನಿದೆ ಪರಿಸ್ಥಿತಿ ನಮಗೆ ಗೊತ್ತಿಲ್ಲ. ಸಂಬಳ ಒಂದು ತಿಂಗಳು ಬಂದಿಲ್ಲ, ಮತ್ತೊಂದು ಬಂದಿಲ್ಲ ಅಂತಕ್ಕಂಥ ಪರಿಸ್ಥಿತಿ. ಇವತ್ತು ಇಷ್ಟೆಲ್ಲ ಐದು ಗ್ಯಾರಂಟಿಗಳು ಅನುಷ್ಠಾನ ಮಾಡಿ ನಿಮ್ಗೇನಾದರೂ ತಡ ಆಗಿದೆಯಾ ಸಂಬಳ ಬರುವಂಥದ್ದು? ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗಿರ್ಬೋದು ಬಿಟ್ಟರೆ ಯಾವತ್ತೇ ಆಗಲಿ ಸರ್ಕಾರಿ ನೌಕರರ ಸಂಬಳಕ್ಕೆ ತೊಂದರೆ ಆಗಿಲ್ಲ. ಇವತ್ತು ಸರ್ಕಾರ ದಿವಾಳಿ ಆಗೋಗಿದೆ, ಸಂಬಳ ಕೊಡೋಕೆ ದುಡ್ಡಿಲ್ಲ. ಇವೆಲ್ಲ ಹೇಳಿಕೆಗಳು ಸತ್ಯನಾ? ಎಷ್ಟು ಸತ್ಯ ಈ ಹೇಳಿಕೆಗಳು? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೇರವಾಗಿ ನೀವೆಲ್ಲ ಭಾಗಸ್ವಾಮಿಗಳು ಏನೋ ಈ ವ್ಯವಸ್ಥೆಯಲ್ಲಿ, ಸರ್ಕಾರದಲ್ಲಿ ನಿಮಗೆ ಗೊತ್ತು ವಸ್ತುಸ್ಥಿತಿ. ಆದರೆ ಇವತ್ತು ಮಾಧ್ಯಮಗಳಲ್ಲಿ ಮತ್ತೊಂದು ಕಡೆ ಬೇರೆ ಕಡೆ ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ, ಇವೆಲ್ಲ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇಷ್ಟು ದೊಡ್ಡ ಮಟ್ಟದ ಹೊಣೆ ಆರ್ಥಿಕ ವ್ಯವಸ್ಥೆ ಮೇಲೆ ಬೀಳ್ತಾ ಇದ್ರು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ನೌಕರರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಸರ್ಕಾರ ಕೂಡ ನಿಮ್ಮಿಂದ ನಿರೀಕ್ಷೆ ಮಾಡ್ತಕ್ಕಂಥದ್ದು ಅಷ್ಟೇ ಪ್ರಾಮಾಣಿಕತೆ, ಬದ್ಧತೆಯಿಂದ ಆ ಇಲಾಖೆಗಳಲ್ಲಿ ನಿಮ್ಮ ಕಾರ್ಯಕ್ಷಮತೆಯನ್ನು ನೀವು ಮತ್ತಷ್ಟು ಹೆಚ್ಚು ಮಾಡಿಕೊಳ್ತಕ್ಕಂಥದ್ದು, ಸರಿಯಾದ ರೀತಿ ನೀವು ಜವಾಬ್ದಾರಿಗಳನ್ನು ನಿಭಾಯಿಸ್ತಕ್ಕಂಥದ್ದು. ಏನಿವತ್ತು ಇಷ್ಟೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಸರ್ಕಾರದ ವ್ಯವಸ್ಥೆಯಲ್ಲಿ ಶ್ರೀಮಂತರ ಮತ್ತೊಬ್ಬರಿಗೆ ಅಲ್ಲ, ಯಾರಿಗೆ ಇವತ್ತು ಈ ಸಮಾಜದಲ್ಲಿ ಬದುಕಲಿಕ್ಕೆ ಕಷ್ಟ ಇದೆ, ಯಾರಿವತ್ತು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅದು ಎಲ್ಲ ಜಾತಿ ವರ್ಗದ ಜನ, ಅವ ಈ ಜಾತಿ ಆ ಜಾತಿ ಪ್ರಶ್ನೆ ಅಲ್ಲ. ಅವರಿಗೆ ಸರ್ಕಾರ ಆಶ್ರಯ ಆಗಬೇಕು. ಒಂದು ಆಸ್ಪತ್ರೆಯಲ್ಲಿರ್ಬೋದು, ಒಂದು ಶಿಕ್ಷಣ ಇಲಾಖೆಯಲ್ಲಿರ್ಬೋದು, ಬೇರೆ ಬೇರೆ ನಿಮ್ಮ ಇಲಾಖೆಗಳಲ್ಲಿ ಬರ್ತಕ್ಕಂಥ ಸವಲತ್ತಿರ್ಬೋದು, ಯಾರು ಅದಕ್ಕೆ ಅರ್ಹರಿದ್ದಾರೆ ಅವರಿಗೆ ಅದು ಲಭಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಜವಾಬ್ದಾರಿಯಿಂದ ನಡ್ಕೋಬೇಕಾಗುತ್ತೆ. ಇದು ಇವತ್ತು ನೀವು ಸಂಘದಲ್ಲಿ ಸಂಘ ಅಂತ ಮಾಡಿಕೊಂಡು ನಿಮ್ಮ ಹಿತರಕ್ಷಣೆ, ನಿಮಗಾಗ್ತಕ್ಕಂಥ ಅನ್ಯಾಯಗಳ ಬಗ್ಗೆ ಅಕಸ್ಮಾತ್ ಏನಾದರೂ ಬೇರೆ ಬೇರೆ ಸಂದರ್ಭದಲ್ಲಿ ಏನಾದರೂ ನಿಮ್ಗೆ ತೊಂದರೆ ಆದಂಥ ಸಂದರ್ಭದಲ್ಲಿ, ಕೆಲಸ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆದಂಥ ಸಂದರ್ಭದಲ್ಲಿ, ಇವತ್ತು ರಾಜಕಾರಣದಲ್ಲಿ ಭಾಳ ರೀತಿ ಎಲ್ಲ ಒಂದೇ ರೀತಿ ರಾಜಕಾರಣಿಗಳಿರಲ್ಲ. ಕೆಲವರು ಕಾನೂನಿನ ಚೌಕಟ್ಟಿನಲ್ಲಿ ಮಾತಾಡ್ತಾರೆ, ಕೆಲವರು ಚ ಕಾನೂನಿನ ಚೌಕಟ್ಟು ಬಿಟ್ಟು ಮಾತಾಡ್ತಾರೆ, ಕೆಲವರು ಕಾ ಅವ್ರಿಗೆ ಬಾಯಿಗೆ ಯಾವುದೇ ಇತಿಮಿತಿ ಇರೋದಿಲ್ಲ, ಯಾರನ್ನ ದೂಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿಲ್ಲ. ಇವತ್ತು ಸರ್ಕಾರಿ ನೌಕರರ ಬಗ್ಗೆ ಅವಹೇಳನ ರೀತಿಯಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಸರ್ಕಾರಿ ನೌಕರರು ಪ್ರತಿಭಟನೆ ಮಾಡಿದ್ರೆ ಅದಕ್ಕೆ ಯಾವ ರೀತಿ ಇವತ್ತು ಏನೇನೆಲ್ಲ ನಡೀತಾ ಇದೆ ಅಂತಕ್ಕಂಥದ್ದು ನನಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ. ಹಿಂದೆ ಒಂದು ಉದಾಹರಣೆ ಕೊಡ್ತೀನಿ ನಾನು. ನಮ್ಮ ಮುನ್ಸಿಪಾಲ್ಟಿಯಲ್ಲಿ, ಮುನ್ಸಿಪಾಲ್ಟಿ ಯಾರು ಇಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಅವ್ರು ಬರಲ್ಲ ಇದರಲ್ಲಿ, ಅಲ್ಲ ಅಧ್ಯಕ್ಷರಿದ್ದಾರೆ. ಮುನ್ಸಿಪಾಲ್ಟಿಯಲ್ಲಿ ಹಿಂದೆ ನಮ್ಮ ಒಬ್ಬರು ಅಧ್ಯಕ್ಷರಿದ್ದರು, ನಾನು ಎಮ್ ಎಲ್ ಎ ಇದ್ದಂಥ ಸಂದರ್ಭದಲ್ಲಿ ಏನೋ ಮಾತಾಡುವಂಥ ಇದರಲ್ಲಿ ಕೆಟ್ಟ ಪದ ಬಳಸಿದ್ರು, ಎಲ್ಲ ನೌಕರರು ಧರಣಿ ಮಾಡಿದ್ರು. ನಾನೆಲ್ಲ ಹಳ್ಳಿಯಲ್ಲಿದ್ದೆ, ನಾನು ಹೇಳಿದೆ ಫೋನ್ ಮಾಡಿ ಇದೆಲ್ಲ ಇದು ಮಾಡ್ಕೊಂಡು ಹೋಗ್ರಿ, ನಾನು ಬರ್ತೀನಿ ಅಂತ. ಅವರೆಲ್ಲರನ್ನೂ ಸಭೆ ಸೇರಿಸಿ ನಾನು ಅಧ್ಯಕ್ಷರ ಪರವಾಗಿ ನಾನು ಕ್ಷಮಾಪಣೆ ಕೇಳಿದೆ.
ನಾನು ಕ್ಷಮಾಪಣೆ ಕೇಳಿದ ಅಧಿಕಾರಿಗಳು ಬೇಕಾದ್ರೆ ಕೇಳಿ ಮುನ್ಸಿಪಾಲ್ಟಿ, ನಾನೇ ಕೇಳಬೇಕಿತ್ತು. ಒಂದು ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆ ಭಾಗವಾಗಿ ನಾವು ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿಯಾಗಿ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಾದ್ರಿಂದ ಎಲ್ಲೋ ಒಂದು ಕಡೆ ನಾವು ನಮ್ಮ ಪ್ರಬುದ್ಧತೆಯನ್ನು ನಾವು ಅಲ್ಲಿ ಪ್ರದರ್ಶನ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಏನು ವ್ಯತ್ಯಾಸ ವಿದ್ಯಾವಂತರು ಅವಿದ್ಯಾವಂತರಿಗೆ? ಇದೇ ನಾನು ಹೇಳ್ತಾ ಇರುವಂಥದ್ದು. ವಿದ್ಯಾವಂತರು ಇವತ್ತು ಜನಪ್ರತಿನಿಧಿಗಳಾಗಿ ಜವಾಬ್ದಾರಿಯುತವಾಗಿ, ಎಲ್ಲ ವಿದ್ಯಾವಂತರು ಒಂದೇ ರೀತಿ ಇರ್ತಾರೆ ಅಂತ ಕೂಡ ನಾನು ಹೇಳೋದಿಲ್ಲ. ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿಗಳಾಗಿ ಕೆಲಸ ಮಾಡೋದು ಹೇಗೆ, ವಿದ್ಯಾಭ್ಯಾಸ ಇಲ್ಲದೇ ಇರ್ತಕ್ಕಂಥವ್ರು ಜನಪ್ರತಿನಿಧಿಗಳಾಗಿ ಕೆಲಸ ಮಾಡಿದ್ರೆ ಏನಿರ್ತದೆ ಅಂತಕ್ಕಂಥದ್ದು ನಾನು ಹೆಚ್ಚು ಹೇಳಕ್ ಹೋಗಲ್ಲ. ಒಬ್ಬ ಅಧಿಕಾರಿ ಮೇಲೆ ಕೈ ಮಾಡಿದ್ರು, ಒಬ್ಬ ದಲಿತ ಅಧಿಕಾರಿ ಮೇಲೆ ಕೈ ಕೈ ಮಾಡಿದ್ರು ಹಿಂದೆ ಕೆಲವು ವರ್ಷಗಳಿಂದ. ಏನ್ ಮಾಡಿದ್ರಿ ಆ ಸಂದರ್ಭದಲ್ಲಿ ಅಧಿಕಾರಿಗಳು? ಅವತ್ತ ನಿಮ್ಮ ಸರ್ಕಾರಿ ನೌಕರರ ಸಂಘ ಏನ್ ಮಾಡ್ತು? ಕೈ ಮಾಡಿದ್ದು ಕೃಷ್ಣ ಕೂತು ಚೆನ್ನಾಗಿ ಕೂತ್ಕೊಳ್ಳಿ. ನನಗೆ ಗೊತ್ತಿಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಜವಾಬ್ದಾರಿ ಇದೆ. ಸಂಘ ಅಂತೇಳಿ ಇವತ್ತು ನೀವು ಖುಷಿಯಾಗಿ ಇವತ್ತು ಅವಿರೋಧವಾಗಿ ಅಥವಾ ಇನ್ನೊಂದು ಚುನಾವಣೆ ಮತ್ತೊಂದು ಪ್ರಕ್ರಿಯೆಗಳಲ್ಲಿ ಆಯ್ಕೆ ಆಗಿರ್ತೀರ. ನಿಮ್ಮ ನಿಮ್ಮ ಇಲಾಖೆಯಲ್ಲೇ ನಿಮ್ಮ ನಿಮ್ಮ ಇದರಲ್ಲೇ ನೀವು ಕ ಸಮಯ ಏನೋ ಪ್ರಭಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ನೀವು ಆಯ್ಕೆ ಆಗಿದ್ದೀರಿ. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಲೋಪ ಇದ್ದಾಗ ಅದು ಕೂಡ ಕಾನೂನು ಇತಿಮಿತಿಯಲ್ಲೇ ಅದನ್ನು ವ್ಯವಹರಿಸ್ತಕ್ಕಂಥದ್ದು. ಅದು ನಾನೇ ಆಗ್ಬೋದು, ಮತ್ತೊಬ್ಬರು ಆಗ್ಬೋದು, ಇನ್ನೊಬ್ಬರು ಆಗ್ಬೋದು. ಪ್ರತಿಯೊಬ್ಬರಿಗೂ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕು. ಜನಪ್ರತಿನಿಧಿ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡೋದು ಸರಿ ಸೂಕ್ತ ಅಲ್ಲ. ಒಬ್ಬ ಜಿಲ್ಲಾಧಿಕಾರಿಗೆ ಏನು ಮಾತಾಡಬೇಕು? ಹಿಂದೆ ನಾನು ಜಿಲ್ಲಾಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಟೀಕೆ ಮಾಡಿದ್ದೀನಿ. ಆದರೆ ಯಾವ ರೀತಿ ಟೀಕೆ ಮಾಡಿದ್ದೀನಿ? ಕೆಲವರು ಟೀಕೆ ಮಾಡಿರ್ತಕ್ಕಂಥ ಅದೇನು, ಮತ್ತೊಂದಿನ ಅದೇ ಅಧಿಕಾರಿ ಮುಂದೆ ನಮ್ಮ ಏನಾದರೂ ಒಂದು ಸಮಸ್ಯೆ ಬಂದಾಗ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅವತ್ತು ಯಾರು ಮುಜುಗರಕ್ಕೆ ಒಳಗಾಗುವಂಥದ್ದು? ಕಾನೂನು ಚೌಕಟ್ಟಿನಲ್ಲಿ ಮಾತಾಡಿದಾಗ ಅದು ಕಾನೂನಿನ ವ್ಯಾಪ್ತಿ ಒಳಗಿರ್ತದೆ. ನಾವು ಬಳಸ್ತಕ್ಕಂಥ ಪದಗಳು ಯಾವ ರೀತಿ ಇರಬೇಕು? ಅದರಿಂದ ನಾನು ಹೇಳ್ತಕ್ಕಂಥದ್ದು, ನಿಮ್ಮ ಜವಾಬ್ದಾರಿ ಇದೆ. ನೀವು ಆ ರೀತಿ ಸಮಸ್ಯೆಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು. ಆ ರೀತಿ ಅವರ ಇತಿಮಿತಿಗಳನ್ನು ಹೊರತುಪಡಿಸಿ ಮಾತಾಡಿದಂಥ ಸಂದರ್ಭದಲ್ಲಿ ನೀವು ಅದು ನಾಳೆ ನಾನೇ ಮಾತಾಡ್ಬೋದು, ಇನ್ನೊಬ್ರು ಮಾತಾಡ್ಬೋದು, ಅದ್ರ ಬಗ್ಗೆ ಧ್ವನಿ ಎತ್ತಕ್ಕಂಥದ್ದು ಆಗಬೇಕಾಗ್ತದೆ. ನೋಡಿ, ಮತ್ತೊಬ್ಬರು ಇನ್ನೊಬ್ಬರು ಮತ್ತೊಬ್ಬರು ನಾವೇನು ಬೇಕಾದ್ರೆ ಮಾತಾಡ್ಬೋದು, ಏನು ಬೇಕಾದ್ರೆ ನಾವು ಹೇಗೆ ಬೇಕಾದ್ರೆ ನಡ್ಕೋಬೋದು ಅಂತಕ್ಕಂಥದ್ದು ಇದೆ. ಆದ್ದರಿಂದ ಇವತ್ತು ನಿಮ್ಮ ಜವಾಬ್ದಾರಿ ಭಾಳ ಹೆಚ್ಚಿದೆ ನಿಮ್ಮ ಸಂಘದ್ದು. ಇವತ್ತು ಎಲ್ಲರೂ ಇವತ್ತು ತಾವೆಲ್ಲ ಒಗ್ಗಟ್ಟಾಗಿ ಒಂದು ತೀರ್ಮಾನ ಮಾಡಿದ್ದೀರಾ. ಹಿಂದೆ ಮುನ್ರೆಡ್ಡಿಯವರು ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಈಗ ಕಾಲ ಬೆಳೆದಂಗೂ ಒಂದು ವ್ಯವಸ್ಥೆಯಲ್ಲಿ ಆಕಾಂಕ್ಷೆಗಳು, ಅವಕಾಶಗಳಿಗೋಸ್ಕರ ಪ್ರಯತ್ನಗಳು ಇವೆಲ್ಲ ನಡೀತಾ ಇರ್ತದೆ. ಅವರು ಇವತ್ತು ಭಾಳ ಪ್ರಬಲವಾಗಿ ಅಧ್ಯಕ್ಷರಾಗಬೇಕು ಅಂತಕ್ಕಂಥ ಬಯಕೆ ಇಟ್ಕೊಂಡು ಅವರು ಎಲ್ಲ ತಮ್ಮೆಲ್ಲರೊಟ್ಟಿಗೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಈಗ ಅದು ಕೂಡ ಒಂದೇನೋ ಒಂದು ವ್ಯವಸ್ಥೆ ಮಾಡಿಕೊಂಡು ಈಗ ಮುಂದೆ ಅವ್ರಿಗೆ ಅವಕಾಶ ಮಾಡಿಕೊಡೋದು ಅಂತಾಗಿದೆ. ನಾನು ಹೇಳುವಂಥದ್ದು, ದಯವಿಟ್ಟು ದ್ವೇಷ ಮಾಡಿಕೊಂಡು ಹೋಗ್ತಕ್ಕಂಥದ್ದಲ್ಲ.
ಮನಸ್ಸುಗಳಿಗೆ ನೋವಾಗ್ತದೆ. ಯಾವುದೇ ಒಂದು ಒಂದು ಸಂದರ್ಭದಲ್ಲಿ ಅವಕಾಶ ಅಧಿಕಾರ ಸಿಗದೇ ಇರೋ ಸಂದರ್ಭದಲ್ಲಿ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು ಸಹಜ. ಅದನ್ನೇ ದೊಡ್ಡದು ಮಾಡಿಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದಲ್ಲ. ಯಾರು ಅಧಿಕಾರ ಯಾರು ಯಾರು ಅವಕಾಶ ಬಂದಿರ್ತದೆ ಅವರು ಒಂದು ಮೆಟ್ಲು ಕೆಳಗಿಳಿದಾದ್ರೂ ಸರಿ ಮಾಡಿಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕಾಗುತ್ತೆ. ಇದಿಷ್ಟು ತಾವೆಲ್ಲರೂ ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ತಾಲೂಕಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಇವತ್ತು ಹಲವಾರು ಕಾರ್ಯಕ್ರಮಗಳು, ಯೋಜನೆಗಳು ಮಂಜೂರು ಮಾಡಿಸ್ತಾ ಇದ್ದೀವಿ. ಈಗ ವ್ಯವಸ್ಥೆಯಲ್ಲಿ ಎಷ್ಟು ತಡ ಆಗುತ್ತೆ ಅನ್ನೋದಕ್ಕೆ ಒಂಬತ್ತು ಹತ್ತು ತಿಂಗಳಾಯಿತು ನಾನು ಗ್ರಾಮೀಣ ಪ್ರದೇಶಕ್ಕೆ ಐದೈದು ಕೋಟಿ ದುಡ್ಡು ಕೊಟ್ಟು, ಏನೋ ಒಂದೊಂದು ಹೋಬಳಿಗೆ ಐದೈದು ಕೋಟಿ ರಸ್ತೆಗಳಿಗೆ, ರಸ್ತೆಗಳು ಭಾಳ ತೀರಾ ಹದಗೆಟ್ಟಿದೆ. ಪಾರ್ಲಿಮೆಂಟ್ ಚುನಾವಣೆದು ಕೋಡ್ ಆಫ್ ಕಂಡಕ್ಟು ಮೂರ್ನಾಲ್ಕು ತಿಂಗಳು ಹೊರಟೋಯ್ತು. ಅದಾದ ನಂತರ ಎಷ್ಟು ವಿಳಂಬ ಆಗುತ್ತೆ ಒಂದೊಂದು ಇಲಾಖೆಯಲ್ಲಿ ಕೆಲವು ಅನುಮೋದನೆಗಳಾಗೋದಕ್ಕೆ, ಟೆಂಡರ್ ಪ್ರಕ್ರಿಯೆಗಳಾಗಲಿಕ್ಕೆ ಹಿಂದೆ ಬಿದ್ರೂ ಆಗ್ತಾ ಇಲ್ಲ. ಹತ್ತು ಎಂಟತ್ತು ತಿಂಗಳಾಗಿದೆ. ನಾವು ಏನೋ ಸರ್ಕಾರಕ್ಕೆ ಇದು ಅನುದಾನ ಇಂಥದ್ದು ಬೇಕು ಅಂತ ನಾವು ಪಟ್ಟಿ ಕೊಟ್ಟು ಏನೋ.